ಶ್ವಾಸಕೋಶದ ಆರೋಗ್ಯ ಕಾಪಾಡಬೇಕಂತ ಹೇಳಿದರೆ ನಾವು ಏನು ತುಂಬ ಕಷ್ಟಪಡೋದೇನು ಬೇಕಾಗಲ್ಲ ಆ್ಯಕ್ಚುಲಿ. ಬಟ್ ಒಂದೇ ದಿನದಲ್ಲಿ ಆಗಬೇಕಂದ್ರೆ ಆಗಲ್ಲ. ನಾವು ಪ್ರತಿದಿನ ಏನು ಹೆಲ್ದಿ ಆಗಿರೋ ಫುಡ್ ತಿಂತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವತ್ತು ನಾನು ಶ್ವಾಸಕೋಶನ ಆರೋಗ್ಯವಾಗಿ ಇಡೋದಕ್ಕೆ ಕೆಲವೊಂದು ಮಸಾಲ ಪದಾರ್ಥಗಳು ತುಂಬಾ ಹೆಲ್ಪ್ ಮಾಡುತ್ತೆ. ಯಾವುದು ಆ ಮಸಾಲೆ ಪದಾರ್ಥಗಳು ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನು ಹೇಳ್ತೀನಿ. ಮೊದಲನೆಯದು ತುಂಬ ಇಂಪಾರ್ಟೆಂಟಾಗಿ ತುಂಬ ಜನಕ್ಕೆ ಗೊತ್ತಿರಬಹುದು ಕೂಡ, ಇದು ಹಿಪ್ಲಿ. ಕೆಲವರು ಪಿಪ್ಲಿ ಅಂತ ಕೂಡ ಕರೀತಾರೆ. ಆಯುರ್ವೇದದಲ್ಲಿ ತುಂಬಾನೇ ಮಹತ್ವ ಇದೆ ಹಿಪ್ಲಿಗೆ. ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಯೂಸ್ ಮಾಡ್ಬೋದು. ನಾವು ತೇದು ಗಂಧ ಎಲ್ಲ ತೆಯ್ಯೋ ರೀತಿ ತೇದು ಯೂಸ್ ಮಾಡಬಹುದು, ಇಲ್ಲ ಅದರ ಪೌಡರ್ ಮಾಡಿ ಇಟ್ಕೊಳ್ಬಹುದು, ಕಷಾಯ ಮಾಡುವಾಗೆಲ್ಲ ಆ್ಯಡ್ ಮಾಡಬಹುದು, ಸುಟ್ಟು ಪೌಡರ್ ಮಾಡಿ ಅದನ್ನು ಯೂಸ್ ಮಾಡಬಹುದು. ಇದು ನಾರ್ಮಲಿ ನಮಗೆ ಮೂಗ್ ಬ್ಲಾಕ್ ಆಗಿದ್ರೆ ಅದನ್ನು ಬಿಡಿಸೋಕೆ, ಹಾಗೆ ಕಫ ಆಗಿದ್ರೆ ಕಫನ ಕರಗಿಸೋಕೆ, ಕೋಲ್ಡ್ ಹಾಗೆ ಕೆಮ್ಮ ಏನಾದರೂ ಇದ್ದರೆ ಅಸ್ತಮಾ ಪೇಷಂಟ್ಸಿಗೆ ಕೂಡ ತುಂಬಾ ಹೆಲ್ಪ್ ಆಗುವಂಥದ್ದು ಈ ಹಿಪ್ಲಿ. ಇನ್ನು ಎರಡನೇ ಮಸಾಲೆ ಪದಾರ್ಥ ಅಂತ ಹೇಳಿದರೆ ಅರಿಶಿನ. ಅರಿಶಿನ ತುಂಬಾ ಸ್ಟ್ರಾಂಗ್, ನಮ್ಮ ಇಮ್ಯುನಿಟಿ ಬಿಲ್ಡ್ ಮಾಡೋಕ್ಕೆ, ಅಂದರೆ ನಮ್ಮ ರೋಗನಿರೋಧಕ ಶಕ್ತಿ ಜಾಸ್ತಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುವಂಥದ್ದು. ಶ್ವಾಸಕೋಶನ ಕ್ಲೀನ್ ಮಾಡುವಂತಹ ಕೆಲಸನ ಇದು ಮಾಡುತ್ತೆ. ಶ್ವಾಸಕೋಶದಲ್ಲಿ ಬೇಡದೇ ಇರೋ ವಸ್ತು ಏನಾದರೂ ಇದ್ದರೆ ಎಲ್ಲ ಅದನ್ನ ಡಿಟಾಕ್ಸ್ ಮಾಡೋದಕ್ಕೆ ಕೂಡ ಈ ಅರಿಶಿನ ಹೆಲ್ಪ್ ಮಾಡುತ್ತೆ. ನಾವೇನು ಅರಿಶಿನ ಪ್ರತಿದಿನ ಹಾಗೆ ತಿನ್ನೋದಂತ ಏನೂ ಇಲ್ಲ, ಆದಷ್ಟು ಅಡುಗೆಯಲ್ಲೆಲ್ಲ ಜಾಸ್ತಿ ಜಾಸ್ತಿ ಬಳಸ್ತಾ ಇದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ನು ಮೂರನೇದು ಶುಂಠಿ. ಶುಂಠಿನೂ ನಮ್ಮೆಲ್ಲರಿಗೂ ಗೊತ್ತೇ ಇದೆ ಅಲ್ವಾ. ಕೆಲವರು ಒಣ ಶುಂಠಿ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಹಸಿ ಶುಂಠಿ. ಬಟ್ ಯಾವುದೇ ಇರಲಿ ತುಂಬಾನೇ ಹೆಲ್ಪ್ ಆಗುವಂಥದ್ದು. ಕೆಮ್ಮು ನೆಗಡಿ ಎಲ್ಲ ಇದ್ದಾಗ ಡೆಫಿನೆಟ್ಲಿ ಈ ಶುಂಠಿ ಕಷಾಯ ಎಲ್ಲ ನಾರ್ಮಲ್ ಆಗಿ ಎಲ್ಲರೂ ಮಾಡ್ತಾರೆ. ತುಂಬಾನೇ ಹೆಲ್ಪ್ ಆಗುವಂಥದ್ದು ಈ ಶೀತ, ಕೆಮ್ಮು, ಕಫ ಎಲ್ಲ ಇದ್ದಾಗ, ಹಾಗೆ ಜ್ವರ ಬಂದಾಗ ಕೂಡ. ಇದರಲ್ಲಿ ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ಜಿಂಕ್ ಹಾಗೆ ಇದೆಲ್ಲ ಜಾಸ್ತಿ ಇರೋದ್ರಿಂದ ಇದು ಇಮ್ಯುನಿಟಿ ಬೂಸ್ಟರ್ ಥರ ವರ್ಕ್ ಮಾಡುತ್ತೆ. ತುಂಬ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಮಾಡುವಂಥದ್ದು. ಹಾಗೆ ಏನಾದರೂ ಇನ್ಫೆಕ್ಷನ್ಸ್ ಆದಾಗ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್, ವೈರಸ್ಸಿಂದ ಆಗಿರೋ ಇನ್ಫೆಕ್ಷನ್ ಎಲ್ಲನೂ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಶುಂಠಿ ಹೆಲ್ಪ್ ಮಾಡುತ್ತೆ. ಇನ್ನು ನಾಲ್ಕನೇದು ಏಲಕ್ಕಿ. ಏಲಕ್ಕಿ ಕೂಡ ಹಾಗೆ ನಮಗೆ ಜ್ವರ, ಕೆಮ್ಮು, ಕಫ ಯಾವುದೇ ಇರಲಿ ಎಲ್ಲವನ್ನ ಕೂಡ ಕರೆಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುವಂಥದ್ದು. ಸೊ ಇದನ್ನು ನಾವು ಆವಾಗವಾಗ ಅಡುಗೆಯಲ್ಲಿ ಬಳಸ್ತಾನೆ ಇರಬೇಕಾಗತ್ತೆ. ಇನ್ನೊಂದು ಜ್ಯೇಷ್ಠ ಮಧು. ಇದನ್ನು ನಾರ್ಮಲಿ ಕಷಾಯ ಎಲ್ಲ ಮಾಡುವಾಗ ಯೂಸ್ ಮಾಡ್ಬೋದು, ಕಷಾಯ ಪೌಡರ್ ಎಲ್ಲ ಮಾಡುವಾಗ ಯೂಸ್ ಮಾಡ್ತಾರೆ. ಹಾಗೆ ಅದನ್ನ ಪೌಡರ್ ಕೂಡ ಮಾಡಿ ಇಟ್ಕೊಂಡು ಅದನ್ನ ಕೂಡ ಯೂಸ್ ಮಾಡ್ಬೋದು. ಕೆಮ್ಮು, ಕಫ, ನೆಗಡಿ ಹಾಗೆ ಮೇಯ್ನ್ ಆಗಿ ಅಸ್ತಮ ಇರೋರಿಗೆ ತುಂಬಾನೇ ಹೆಲ್ಪ್ ಆಗುವಂಥದ್ದು ಈ ಜ್ಯೇಷ್ಠ ಮಧು. ಇನ್ನೊಂದು ಚಕ್ಕೆ. ಚಕ್ಕೆ ಕೂಡ ಹಾಗೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಯಲ್ಲಿ ಶ್ವಾಸಕೋಶನ ಹೆಲ್ದಿಯಾಗಿಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುವಂಥದ್ದು. ಚಕ್ಕೆ ಪೌಡರ್ ಮಾಡಿ ಕೂಡ ಯೂಸ್ ಮಾಡಬಹುದು, ಇಲ್ಲ ಹಾಗೇನೆ ನಾವು ಅಡುಗೆಯಲ್ಲೆಲ್ಲ ಆದಷ್ಟು ಯೂಸ್ ಮಾಡಬಹುದು. ಇನ್ನು ಏಳನೇದು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಸ್ಮೆಲ್ ಕೆಲವರಿಗೆ ಇಷ್ಟ ಆಗದೆ ಇರಬಹುದು, ಆದರೆ ಅದರಲ್ಲಿ ಎಷ್ಟೊಂದು ಔಷಧೀಯ ಗುಣ ಇದೆ ಅಂತ ಹೇಳಿದರೆ ಶೀತ ಆದಾಗ ಕೂಡ ಯೂಸ್ ಮಾಡಬಹುದು, ಕೆಮ್ಮು ಕಫ ಯಾವುದೇ ಇರಲಿ, ತಲೆನೋವು ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಯಲ್ಲಿ ಶ್ವಾಸಕೋಶದ ಆರೋಗ್ಯಕ್ಕಂತೂ ಹೇಳಿ ಮಾಡಿಸಿದ ಮಸಾಲೆ ಪದಾರ್ಥ ಅಂತ ಹೇಳ್ಬಹುದು. ನಾವು ಪ್ರತಿದಿನ ಅಡುಗೆಯಲ್ಲಿ ಆದಷ್ಟು ಒಗ್ಗರಣೆ ರೂಪದಲ್ಲೋ ಯಾವುದೇ ರೂಪದಲ್ಲಿ ಅದನ್ನು ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ನಾವು ಈ ಮಸಾಲೆ ಪದಾರ್ಥಗಳನ್ನೆಲ್ಲ ಏನು ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡಬೇಕಂತ ಏನೂ ಇಲ್ಲ. ನಾವು ಆದಷ್ಟು ಪ್ರತಿದಿನದ ಅಡುಗೆಯಲ್ಲಿ ನಾವೇನೋ ರೈಸ್ ಐಟಮ್ ಮಾಡ್ತೀವ, ಸಾಂಬಾರು ಮಾಡ್ತೀವ, ಚಟ್ನಿ ಮಾಡ್ತೀವ, ಇಲ್ಲಿ ಏನೋ ಮಾಡ್ತೀವಲ್ವ, ಸೊ ಅದರಲ್ಲಿ ಸ್ವಲ್ಪ ಸ್ವಲ್ಪ ಯಾವುದಕ್ಕೆ ಯಾವುದು ಬೇಕು ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಅದೇ ನಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡೋದು. ಹಾಗೆ ನಮ್ಮ ಶ್ವಾಸಕೋಶಕ್ಕೆ ಇಂಪಾರ್ಟೆಂಟಾಗಿ ಈ ಮಸಾಲೆ ಪದಾರ್ಥಗಳು ಬೇಕೇ ಆಗಿರುತ್ತೆ. ಸೊ ಇದನ್ನೆಲ್ಲ ನಾವು ಆದಷ್ಟು ಯೂಸ್ ಮಾಡ್ತಾ ಇದ್ದಾಗ ನಮ್ಮ ಶ್ವಾಸಕೋಶದ ಸಮಸ್ಯೆಗಳು ನಮಗೆ ಅಷ್ಟೊಂದಾಗಿ ಕಂಡು ಬರೋದಿಲ್ಲ. ಕಂಡು ಬಂದರೂ ಕೂಡ ತುಂಬ ಸೀರಿಯಸ್ ಆಗಿ ಏನೂ ಆಗೋದಿಲ್ಲ. ಸೊ ಶ್ವಾಸಕೋಶನ ಆರೋಗ್ಯವಾಗಿಡೋದಕ್ಕೆ ಇದನ್ನೆಲ್ಲದನ್ನೂ ಕೂಡ ನಾವು ಬಳಸ್ತಾ ಇರಬೇಕಾಗತ್ತೆ.